ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥಮಾಲೆಯಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು ಶ್ರೀ ಪುರಂದರದಾಸರು 180ರ ಮಧ್ಯದಲ್ಲಿ 80ರಿಂದ 90 ಗದ್ಯವನ್ನು ಮಧ್ಯದಲ್ಲಿ ದೆಹಲಿ ನ್ಯಾಯದಂತೆ ಇಟ್ಟಿರುವುದರಿಂದ ಆದಿಯಿಂದ ಅಂತ್ಯದ ತನಕ ಇರುವ ಸಂಬಂಧವನ್ನು ಸೂಚಿಸುತ್ತಿದ್ದಾರೆ. ಅದು 81ನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಎಂದರೆ ಆದಿ, ಪುರುಷೋತ್ತಮ ಎಂದರೆ ಅಂತ್ಯ. ಭಗವಂತ ಆದಿಯಲ್ಲೂ ಕಾಲರೂಪದಲ್ಲಿದ್ದಾನೆ, ಅಂತ್ಯದಲ್ಲಿಯೂ ಗುಣರೂಪದಲ್ಲಿದ್ದಾನೆ, ಸಕಲದಲ್ಲಿಯೂ ನಾಮರೂಪದಲ್ಲಿದ್ದಾನೆ. ಆದಿ, ಮಧ್ಯ, ಅಂತ್ಯ ಮೂರಲ್ಲೂ ಸಹ, ಮೂರು ಕಾಲದಲ್ಲೂ ಸಹ ಭಗವಂತನ ಸ್ಮರಣೆ ಮಾಡುವುದೇ ವಿಶಿಷ್ಟಾಕಾರವಾಗಿದೆ. ಇದು ಸಜ್ಜನರ ಸಹವಾಸ, ಸಜ್ಜನರ ಸ್ವಭಾವವಾಗಿರಬೇಕು ಎಂಬುದನ್ನು ಉಪದೇಶ ಮಾಡುತ್ತಾ ಇದ್ದಾರೆ ಪುರಾಣ ಪುರುಷೋತ್ತಮ ಎಂಬುದರಲ್ಲಿ. ಪುರಾಣ ಎಂಬುದು ಎಲ್ಲರೂ ತಿಳಿದಂತೆ 4 ಲಕ್ಷ ಶ್ಲೋಕಗಳು ಶ್ರೀ ವೇದವ್ಯಾಸ ನಿರ್ಮಿತವಾಗಿದ್ದು, 18 ಭಾಗಗಳಾಗಿ ಮಾಡಿ 18 ಪುರಾಣಗಳು ಎಂದು ಹೆಸರಿಸಿದ್ದಾರೆ. 18 ಎಂಬುದೇ 81 ಎಂಬುದು ಪುರಾಣ ಪುರುಷೋತ್ತಮ ಎಂಬುದಾಗಿ ನಾವು ತಿಳಿಯಬಹುದು. ಕೇವಲ ಸಂಖ್ಯೆ 1 8 ಎಂಬುದು, 8 1 ಎಂಬುದು ಶ್ರೀ ಪುರಂದರದಾಸರು 1 8 ಎಂಬುದನ್ನೇ ತೋರಿಸಿಕೊಡುತ್ತಿದ್ದಾರೆ ಎಂಬುದು ವಿಶೇಷವಾಗಿ ನಾವು ತಿಳಿಯಬಹುದಾಗಿದೆ.
1 8 ಆಗಲಿ, 8 1 ಆಗಲಿ ಕೂಡಿಸಿದಾಗ ನಮಗೆ ತಿಳಿಯುವುದು 9. 9 ಎಂಬುದೇ ನವವಿಧ ಭಕ್ತಿ, ನವವಿಧ ದ್ವೇಷದಿಂದ ಒಡಗೂಡದೆ ಇರತಕ್ಕಂಥದ್ದು ಎಂಬುದನ್ನು ಸೂಚಿಸುತ್ತಾ ಇದೆ. ಆದ್ದರಿಂದ ಶುದ್ಧ ಭಕ್ತಿಯನ್ನು ಇಲ್ಲಿ ವಿವರಿಸುತ್ತಾ ಇದ್ದಾರೆ. ಪುರಾಣ ಪುರುಷೋತ್ತಮ ಎಂಬುದು ಯಾರಿಗೆ ಲಭ್ಯವಾಗುತ್ತದೆ ಎಂದರೆ, ನವವಿಧ ಭಕ್ತಿಯಿಂದ ತುಂಬಿದ್ದು ನವವಿಧ ದ್ವೇಷದಿಂದ ಮುಕ್ತರಾದವರು ಯಾರೋ ಅವರಿಗೆ ತಿಳಿಯುವುದು ಎಂದು ನಾವು ಈ ಶಬ್ದ ಸಂಖ್ಯಾದಿಂದ ನಾವು ತಿಳಿಯಬಹುದಾಗಿದೆ. 18 ಪುರಾಣಗಳಲ್ಲಿ ಒಂದಾದ ಬ್ರಹ್ಮ ಪುರಾಣದ ವಚನವನ್ನು ನಾವು ನೋಡುತ್ತಿದ್ದೆವು. ಮುಂದಿನ ಬ್ರಹ್ಮಪುರಾಣದ ವಚನ ಹೀಗಿದೆ. ಭಗವದ್ಗೀತೆಯ 6ನೇ ಅಧ್ಯಾಯದ 9ನೇ ಶ್ಲೋಕದಲ್ಲಿ ಶ್ರೀಮದ್ ಆನಂದ ತೀರ್ಥರು ಸಮಗ್ರ ಜೀವರ ಪರಿಚಯವನ್ನು ಮಾಡಿಸಿಕೊಡುತ್ತಿದ್ದಾರೆ ಈ ಬ್ರಹ್ಮ ಪುರಾಣದ ವಚನದಿಂದ. ಸ್ವತಃ ಸರ್ವೇಪಿ ಚಿದ್ರೂಪಃ ಸರ್ವದೋಷ ವಿವರ್ಜಿತಾಃ ಜೀವಾ ತೇಷಾಂ ತು ಯೇ ದೋಷಾಸ್ತುಂ ಉಪಾಧಿಕೃತಮತಃ ಸರ್ವಂ ಚ ಈಶ್ವರಸ್ತೇಷಾಂ ನ ಕಿಂಚಿತ್ ಸ್ವತ ಏವ ತು ಸಮಾ ಏವ ಹಿ ಅತಃ ಸರ್ವೇ ವೈಷಮ್ಯಂ ಭ್ರಾಂತಿ ಸಂಭವಂ ಏವಂ ಸಮಾನೃಜೀವಸ್ತು ವಿಶೇಷೋ ದೇವತಾದಿಷು ಸ್ವಾಭಾವಿಕಸ್ತು ನಿಯಮಾದ್ದತ್ತ ಏವ ಸನಾತನಾಃ ಅಸುರಾ ದೇಹೇ ತಥಾ ದೋಷಾ ನಿಚ್ಛಾ ಸ್ವಾಭಾವಿಕಾಪಿ ಗುಣದೋಷೌ ಮಾನವಾನಂ ನಿತ್ಯೌ ಸ್ವಾಭಾವಿಕೌ ಮತೌ ಗುಣೈಕಮಾತ್ರರೂಪಾಸ್ತು ದೇವಾ ಏವ ಸದಾ ಮತಃ. ಎಂಬುದು ಬ್ರಹ್ಮಪುರಾಣದ 9 ಪಂಕ್ತಿಗಳಾಗಿದೆ. 9 ಪಂಕ್ತಿಗಳಿಂದ 9 ದಿನಗಳಾದರೂ ಕನಿಷ್ಠ ಪಕ್ಷ ಹೇಳುವಷ್ಟು ವಿಷಯವನ್ನು ಇಲ್ಲಿ ಶ್ರೀ ವೇದವ್ಯಾಸ ದೇವರು ತುಂಬಿದ್ದಾರೆ.
ನಮ್ಮ ಜ್ಞಾನ ಅಲ್ಪವಾದದು, ನಮ್ಮ ಚಿಂತನೆ ಅಲ್ಪವಾದದು. ಆದ್ದರಿಂದ ಸಮಗ್ರವಾಗಿ ಶ್ರೀ ವೇದವ್ಯಾಸ ದೇವರು ಒಂದೊಂದು ಶ್ಲೋಕದಲ್ಲಿ ಏಕೆ ಇಷ್ಟು ಇಟ್ಟಿದ್ದಾರೆ ಎಂಬತಕ್ಕಂಥ ನಾವು ತಿಳಿಯಲು ಸಹ ನಾವು ಅಸಮರ್ಥರಾಗಿದ್ದೇವೆ. ಆದರೂ ಕಿಂಚಿತ್ ಪ್ರಕಾಶವನ್ನಾದರೂ ನಾವು ತಿಳಿಯಲೇಬೇಕು. ಆದ್ದರಿಂದ ಭಗವದ್ಗೀತೆಗೆ ನಾವು ಪ್ರವೇಶಿಸೋಣ. 6ನೇ ಅಧ್ಯಾಯ ಭಗವದ್ಗೀತೆ ವಿಶಿಷ್ಟವಾಗಿ ಕರ್ಮದ ಫಲವನ್ನು ಬಯಸದೆ ಸ್ವವರ್ಣಾಶ್ರಮವಿಹಿತವಾದ ಕರ್ತವ್ಯ ಕರ್ಮವನ್ನು ಮಾಡುತ್ತಿರುವವರೇ ನಿಜವಾದ ಸನ್ಯಾಸಿ, ಅವನೇ ಯೋಗಿ ಹೌದು. ಮತ್ತು ಬೆಂಕಿಯಲ್ಲಿ ಹೋಮಿಸುವವನು ಯೋಗಿಯಲ್ಲ ಮತ್ತು ಯಾವ ಕರ್ಮವನ್ನು ಮಾಡದವನು ಸನ್ಯಾಸಿಯಲ್ಲ ಎಂಬತಕ್ಕಂಥದ್ದು. ಮುಖ್ಯವಾಗಿ ಭಗವಂತನೇ ಈ 6ನೇ ಅಧ್ಯಾಯವನ್ನು ಸ್ವಯಂ ಹೇಳುವುದಕ್ಕೆ, ಅಂದರೆ ಬೋಧಿಸುವುದಕ್ಕೆ ಪ್ರಾರ್ಥನೆ ಅರ್ಜುನನ ಪ್ರಾರ್ಥನೆ ಇಲ್ಲದೆ ಹೇಳಿದ್ದಾನೆ. ಇದು ವಿಶೇಷ. ಇಲ್ಲಿ ನಾವು ಏನು ತಿಳಿದುಕೊಳ್ಳಬೇಕು ಅಂದರೆ, ಕಡ್ಡಾಯವಾಗಿ ಮನುಷ್ಯನಾಗಿದ್ದಾಗ ಏನು ತಿಳಿಯಬೇಕು ಅದನ್ನು ಪ್ರಶ್ನೆ ಕೇಳಲು ನಾವು ಅಧಿಕಾರಿಗಳೇ ಆಗಿರುವುದಿಲ್ಲ. ಅದನ್ನು ನಮ್ಮ ಗುರುಗಳು ತಿಳಿದು ಅವರೇ ಉಪದೇಶ ಮಾಡುತ್ತಾರೆ ಎಂಬುದು ನಾವು ಇಲ್ಲಿ ತಿಳಿಯಬಹುದು. ಅಲ್ಲಿ ಭಗವದ್ಗೀತೆಯಲ್ಲಿ ಇರತಕ್ಕಂತಹ ಅನಂತ ವಾಕ್ಯಗಳಲ್ಲಿ ಇದೊಂದು ವಾಕ್ಯ, 9ನೇ ಶ್ಲೋಕ. ಸೃಹನ್ ಮಿತ್ರ ಯದಾ ಉದಾಸೀನಃ ಮಧ್ಯಸ್ಥ ದ್ವೇಷ ಬಂಧುಷು ಸಾಧುಷ್ವಾಪಿ ಚ ಪಾಪೇಶು ಸಮಬುದ್ಧಿ ವಿಶಿಷ್ಯತೆ. ಪ್ರತ್ಯುಪಕಾರದ ನಿರೀಕ್ಷೆ ಇಲ್ಲದ ಉಪಕಾರ ಮಾಡುವನು ಸುಹೃತ್ ಎಂದು ಹೆಸರು. ಅಪಾಯದ ಸಂದರ್ಭದಲ್ಲಿ ಎಚ್ಚರಿಸಿ ಅಪಾಯದಿಂದ ರಕ್ಷಿಸುವನು ಮಿತ್ರ ಎಂದು ಹೆಸರು. ಕೊಲೆ ಮೊದಲಾದ ಅಹಿತವನ್ನು ಮಾಡುವನು ಅರಿ ಎಂದು ಹೆಸರು. ಉಪಕಾರವನ್ನು ಮಾಡದೆ ಅಪಕಾರವನ್ನು ಮಾಡದೆ ದೂರದಲ್ಲಿ ಉಳಿಯುವನು ಉದಾಸೀನ ಎಂದು ಹೆಸರು. ಉಪಕಾರವನ್ನು ಮಾಡಿ ಅಪಕಾರವನ್ನು ಮಾಡುವನು ಮಧ್ಯಸ್ಥ ಎಂದು ಹೆಸರು. ಅನಿಷ್ಟವನ್ನು ಮಾತ್ರ ಮಾಡುವನು ದ್ವೇಷ್ಯ ಎಂದು ಹೆಸರು. ಹೇಗಾದರೂ ಉಪಕಾರವನ್ನು ಮಾತ್ರ ಮಾಡುವನು ಬಂಧು ಎಂದು ಹೆಸರು. ಇವರಲ್ಲಿ ಹಾಗೂ ಸಜ್ಜನರಲ್ಲಿ ಮತ್ತು ಪಾಪಿಗಳಲ್ಲಿ ಸಮಬುದ್ಧಿಯುಳ್ಳ ಜ್ಞಾನಿ ಎಲ್ಲ ಯೋಗಿಗಳಂತ ಉತ್ತಮ ಜ್ಞಾನಿ ಎಂಬುದು ಈ ಭಗವದ್ಗೀತೆಯ ತಾತ್ಪರ್ಯ. ಸುಹೃತ್ ಮಿತ್ರಾಯ ಉದಾಸೀನ ಮಧ್ಯಸ್ಥ ದ್ವೇಷ್ಯ ಬಂಧುಷು ಸಾಧುಷ್ವಾಪಿ ಚ ಪಾಪೇಶು ಸಮಬುದ್ಧಿ ವಿಶಿಷ್ಟತೆ. ಸ ಏವ ಚ ಸುಹೃದಾದೀಶು ಸಮ ಭಗವದ್ವಿಷಯೇಣಿ ಬುದ್ಧಿ ಯಸ್ಯ ಸ ಸಮಬುದ್ಧಿ. ಹಿರಿಯರು ಸಮಬುದ್ಧಿ ಅಂದರೆ ಏನು? ಸುಹೃದಾದೀಶು ಸಮ ಭಗವದ್ವಿಷಯಾಣಿ ಸಮಬುದ್ಧಿ. ಭಗವಂತ ಎಲ್ಲ ಕಡೆ ಸಮವಾಗಿದ್ದಾನೆ ಎಂದು ತಿಳಿಯುವುದೇ ಸಮಬುದ್ಧಿ ಎಂದು ಹೆಸರು. ಯೋಗಾರೂಢ ಯೋಗಿವರ್ಗಾತ್ ಸರ್ವಸ್ಯಾತ್ ವಿಶಿಷ್ಯತೇತಿ. ಯೋಗಾರೂಢ ಯೋಗಿ ವರ್ಗಾತ್, ವಿಶೇಷವಾದ ಗುಣವನ್ನು ಸಂಪಾದಿಸಿ ಮಾಡಿಕೊಳ್ಳುವುದು ವಿಶಿಷ್ಟತೆ ಅಂತ ಹೆಸರು. ಸುಹೃದಾದೀಶು ಸರ್ವತ್ರ ಸ್ಥಿತ ಹರಿರೂಪಾಣಂ ಗುಣಾದೀಶು ತಾರತಮ್ಯಂ ನ ಇತಿ ಬುದ್ಧಿರ್ವಾ. ಒಳ್ಳೆಯವರು ಮಾಡುವರಾಗಲಿ, ಕೆಡಕನ್ನು ಉಂಟು ಮಾಡುವರಲ್ಲಾಗಲಿ, ಭಗವಂತನು ಯಾವ ಗುಣವನ್ನು ಕಡಿಮೆ ಮಾಡಿಕೊಂಡಿರುವುದಿಲ್ಲ. ಪೂರ್ಣನಾಗಿ ಸ್ವತಂತ್ರನಾಗಿ ಮಹತ್ತಾಗಿರುವನು ಭಗವಂತ ಎಂಬತಕ್ಕಂತಾಗಿ ಸ್ಥಿರವಾಗಿ ತಿಳಿಯುವವನು ವಿಶೇಷಣ, ಅವನು ಬುದ್ಧಿ ಅಂತ ಹೆಸರು. ಸುಹೃದಿ ಸುಹೃಸ್ತಮೇವ ಮಿತ್ರಾದೀಶು ಮಿತ್ರತ್ವಾದಿಕಮೇವ ದದಾತಿ. ಸುಹೃದ್ ಅಂದರೆ ನಮಗೆ ಅತ್ಯಂತ ಹೃದಯಕ್ಕೆ ಹತ್ತಿರರಾದವರಾಗಲಿ ಮಿತ್ರರಾಗಲಿ ಎಲ್ಲರಲ್ಲೂ ಭಗವಂತನಿಂತೆ ಆ ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ. ನತು ಸುಹೃದಿ ಮಿತ್ರತ್ವ ಮಿತ್ರಾದೌ ಸುಹೃತ ಇತ್ಯಾದಿ ವೈಷಮ್ಯೇಣ. ಇವನು ನಮಗೆ ಒಳ್ಳೆಯವ, ಅವನು ಕೆಟ್ಟವ ಎಂಬತಕ್ಕಂಥದ್ದು ನಾವು ನೋಡಬಾರದು. ಯಾಕೆ ಅಂದರೆ ಸುಹೃದಾದೇಹಿ ಸುಹೃದಿತ್ಯಾದಿಕಂ ಈಶಕೃತಮೇವ ನ ಸ್ವತಂತ್ರಂ ಇತಿ ವಾ ಭಗವದ್ವಿಷಯೇ ಸಮಬುದ್ಧಿ. ಎಲ್ಲರಲ್ಲೂ ಭಗವಂತನೇ ನಿಂತು ಭಗವಂತನವನಿಗೆ ಬುದ್ಧಿ ಕೊಡ್ತಾ ಇದ್ದಾನೆ ಹೊರತು ಸುಹೃತ್ನಲ್ಲಿ ಮಿತ್ರತ್ವವನ್ನು, ಮಿತ್ರಾದಿಗಳ ಸುಹೃತ್ವವನ್ನು ಕೊಡುವುದಿಲ್ಲ. ಆದ್ದರಿಂದ ಸುಹೃದಾದಿಗಳಲ್ಲಿರುವ ಸುಹೃತ್ಯಾದಿ ಧರ್ಮಗಳು ಸಹ ಭಗವಂತನಿಂದ ಕೊಡಲ್ಪಟ್ಟಿದ್ದು, ಭಗವಂತನ ಅಧೀನ ಹೊರತು ಸ್ವತಂತ್ರವಲ್ಲ ಎಂದು ಭಗವಂತನ ವಿಷಯದಲ್ಲಿ ಸಮಬುದ್ಧಿಯುಳ್ಳವನು ಎಂದು ಅರ್ಥ ಎಂದು ಹಿರಿಯರ ವಚನವನ್ನು ನಾವು ನೋಡ್ತಾ ಇದ್ದೇವೆ. ಶ್ರೀಮದಾನಂದ ತೀರ್ಥರು ಸಯೇವ ಸರ್ವಸ್ಮಾದ್ ವಿಶಿಷ್ಯತೆ ಸಾಧು ಪಾಪಾದೇಶು ಸಮಬುದ್ಧಿ. ಎಲ್ಲರಲ್ಲೂ ಭಗವಂತನ ಸಮವನ್ನಾಗಿ ನೋಡುವರೇ ಸಮಬುದ್ಧಿ ಎಂದು ಹೆಸರು. ಜೀವಚಿತ ಪರಮಾತ್ಮನಃ ಸರ್ವಸ್ಯ ತನ್ನಿಮಿತ್ತಸ್ಯ ಚ ಸರ್ವತ್ರ ಏಕರೂಪೇಣ ಚಿದ್ರೂಪ ಏವ ಹಿ ಜೀವಾಃ. ಭಗವಂತನ ಏಕರೂಪ ಅಂತ ನೋಡುವುದಕ್ಕೆ ಭಗವಂತನೇನೋ ಗುಣಪೂರ್ಣ, ಅದು ತಿಳಿದುಕೊಳ್ಳತಕ್ಕಂಥ ಜೀವ ಹೇಗಿದ್ದಾನೆ ಅಂದರೆ ಜೀವನ ಯೋಗ್ಯತೆಯನ್ನು ಸಹ ಈ ಬ್ರಹ್ಮಪುರಾಣ ವಿಶೇಷವಾಗಿ ನಮಗೆ ತಿಳಿಸ್ಕೊಡ್ತಾ ಇದೆ. ಚಿದ್ರೂಪ ಏವ ಜೀವ, ವಿಶಿಷ್ಟವಾದ ಜ್ಞಾನವುಳ್ಳತಕ್ಕಂಥವನು ಜೀವನಾಗಿದ್ದಾನೆ. ಆ ವಿಶಿಷ್ಟವಾದ ಜ್ಞಾನದಿಂದ ನಾವು ಏನು ತಿಳಿಯಬೇಕು? ಭಗವಂತ ಸಮಬುದ್ಧಿ, ಸಮನಾಗಿದ್ದಾನೆ ಎಂಬುದನ್ನು ತಿಳಿಯಬೇಕು. ವಿಶೇಷ ಅಂತಃಕರಣಕೃತಃ ಸರ್ವೇಷಾಂ ಚ ಸಾಧುತ್ವಾದಿಕಂ ಸರ್ವಂ ಈಶ್ವರಂ ಕೃತಮೇವ ಸ್ವತಃ ನ ಕಿಂಚಿದಪಿ ಉಕ್ತಂ ಚ ಏತತ್ ಸರ್ವಂ. ಎಲ್ಲವೂ ಭಗವಂತನೇ ಅವರಲ್ಲಿ ನಿಂತು ಮಾಡಿಸುತ್ತಿದ್ದಾನೆ ಎಂಬುದು ತಿಳಿಯುವುದೇ ಆ ಜೀವನ ಚಿದ್ರೂಪನಾಗಿರ್ತಕ್ಕಂಥ ಜೀವನ ಕರ್ತವ್ಯವಾಗಿದೆ. ಯಾಕೆ ಅಂದರೆ ಯಾವ ಜೀವರು ಏನನ್ನೂ ಮಾಡಲು ಸ್ವತಂತ್ರರಲ್ಲ, ಎಲ್ಲರೂ ಪುರುಷರು ಮಾತ್ರ. ಪುರುಷ ಅಂದರೆ ದೇಹದಲ್ಲಿರ್ತಕ್ಕಂಥವರು ಚಿದ್ರೂಪಿಗಳು. ಆದರೆ ಇವನನ್ನು ನಿಯಂತ್ರಿಸತಕ್ಕಂಥವನು ಉತ್ತಮನಾದವನು, ಅವನು ಯಾರು ಅಂದರೆ ಪುರುಷೋತ್ತಮ. ಅದನ್ನು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಿಳಿಸಿದ್ದಾರೆ. ಹಾಗಾದರೆ ಜೀವರ ಗುಣ ಹೇಗಿದೆ ಎಂದರೆ ಸ್ವತಃ ಸರ್ವೇಪಿ ಚಿದ್ರೂಪ ಸರ್ವದೋಷ ವಿವರ್ಜಿತ. ಎಲ್ಲ ಸಾತ್ವಿಕ ಜೀವರ ಗುಣ ಹೇಗಿರುತ್ತೆ ಅಂದರೆ ಅಂತಃಕರಣದಲ್ಲಿ ಅಂದರೆ ಸ್ವರೂಪದಲ್ಲಿ ಚಿದ್ರೂಪರಾಗಿರುತ್ತಾರೆ, ಯಾವ ದೋಷವೂ ಇರುವುದಿಲ್ಲ. ಸುಹೃತ್ ಮಿತ್ರ ಇಂಥದ್ದು ಹೇಗೆ ಬರುತ್ತೆ ಅಂದರೆ ಒಬ್ಬ ಜೀವನಿಗೆ ಇನ್ನೊಬ್ಬ ಜೀವನಿಗೆ ಅಭಿಮಾನದ ಸಂಬಂಧ ಹಚ್ಚುವುದರಿಂದ ನಮಗೆ ಸುಹೃತ್ ಮಿತ್ರತ್ವ ಶತ್ರುತ್ವ ಮಧ್ಯಸ್ಥ ದ್ವೇಷ ಇತ್ಯಾದಿ ಕಾಣುತ್ತಿದೆ ಹೊರತು ಒಬ್ಬ ಜೀವ ಇನ್ನೊಬ್ಬನಿಗೆ ಏನೂ ಅಲ್ಲ, ಎಲ್ಲವೂ ಭಗವಂತನೇ. ಜೀವ ತೇಷಾಂ ತು ಯೇ ದೋಷಾಸ್ತೆ ಉಪಾಧಿಕೃತ ಮತಃ. ಇದೆಲ್ಲವೂ ಸಹ ಉಪಾಧಿಯಿಂದ ಕಂಡು ಕಾಣುವುದು. ಉಪಾಧಿ ಅಂದರೆ ಏನು? ಲಿಂಗ ಶರೀರದಲ್ಲಿರ್ತಕ್ಕಂಥ ವಾಸನದಲ್ಲಿ ನಮಗೆ ಅಭಿಮಾನವನ್ನು ಹಚ್ಚಿಸಿಕೊಂಡಿದ್ದರಿಂದ ಈ ಸಂಬಂಧವನ್ನು ನಾವು ಕಾಣುತ್ತೇವೆ. ಈ ಸಂಬಂಧವು ಉಪಾಧಿಕೃತವಾದುದು. ಉಪಾಧಿಯಾದ ಬಾಹ್ಯ ಲಿಂಗ ಶರೀರ ನಾಶವಾದಾಗ ಈ ದೋಷವೆಲ್ಲವೂ ಮುಕ್ತವಾಗುತ್ತದೆ. ಉದಾಹರಣೆಗೆ, ನಾವು ಎಣ್ಣೆ ಹಚ್ಚಿಕೊಂಡು ಮೈಯಲ್ಲಿ ನೀರನ್ನು ಹಾಕಿಕೊಂಡಾಗ ಆ ಎಣ್ಣೆ ಎಂಬತಕ್ಕಂಥ ದೋಷ ಇರುವುದರಿಂದ ಎಷ್ಟು ನೀರು ಹಾಕಿಕೊಂಡರೂ ಸಹ ಎಣ್ಣೆ ಹೋಗುವುದಿಲ್ಲ. ಆ ಎಣ್ಣೆ ಹೋಗುವುದಕ್ಕೆ ಏನು ಮಾಡಬೇಕು? ಎಣ್ಣೆ ಹೋಗತಕ್ಕಂಥ ಸೀಗೆಕಾಯಿಯನ್ನು ಬಿಸಿನೀರನ್ನು ಹಾಕಿಕೊಂಡಾಗ ಆ ಎಣ್ಣೆ ಕಳಚಿ ಬೀಳುತ್ತದೆ. ಆಗ ಶುದ್ಧವಾದ ದೇಹ ನಮಗೆ ಅರಿವಾಗುತ್ತದೆ. ಅದರಂತೆ ಎಣ್ಣೆಯಂತೆ ಇರತಕ್ಕಂಥದ್ದು ಲಿಂಗ ಶರೀರ. ಲಿಂಗ ಶರೀರಕ್ಕೆ ನಾವು ಸೀಗೆಕಾಯಿ ಮತ್ತು ಬಿಸಿನೀರು ಎಂಬತಕ್ಕಂಥದ್ದು ಸಾಧನ, ಕಾಲ, ಭಗವಂತನ ವಿಶೇಷ ಅನುಗ್ರಹ. ಇದು ಒದಗಿದಾಗ ಆ ಲಿಂಗ ಶರೀರ ಕಳಚಿ ಬಿದ್ದಾಗ ನಮಗೆ ಯಾರು ಸುಹೃದ್, ಯಾರು ದ್ವೇಷಿ, ಯಾರು ಮಿತ್ರ ಎಂಬುದೇ ಇರುವುದಿಲ್ಲ. ಏಕೆಂದರೆ ಎಲ್ಲವೂ ಭಗವಂತನೇ ಆಗಿದ್ದಾನೆ. ಭಗವಂತನೇ ಆಗಿದ್ದಾನೆ ಅಂದರೆ ಅರ್ಥೇನು? ಎಲ್ಲರಲ್ಲೂ ಭಗವಂತನೇ ಕರ್ತನಾಗಿದ್ದಾನೆ. ಒಬ್ಬರನ್ನಿಂತ ದ್ವೇಷ ಮಾಡಿಸುವನು ಅವನೇ, ವಜ್ರನ ಮಧ್ಯಸ್ಥನಾಗಿರುವನು ಅವನೇ. ಯಾಕೆ? ಆಯಾ ಜೀವರ ಯೋಗ್ಯತಾನುಸಾರಿಯಾಗಿ ಭಗವಂತ ಅವನ ವಾಸನೆಯನ್ನು ಪೂರೈಸುವಾಗ ಶತ್ರುತ್ವ ಮಿತ್ರತ್ವವನ್ನು ಪ್ರಕಟಿಸುತ್ತಾನೆ. ಸರ್ವಂ ಚ ಈಶ್ವರಂ ತೇಷಾಂ ನ ಕಿಂಚಿತ್ ಸ್ವತಃ ಏವತು. ಎಲ್ಲವೂ ಸಹ ಭಗವಂತನು ಕೊಟ್ಟ ಸಲಕರಣೆಗಳು, ಯಾವುದು ಆ ಜೀವನದಲ್ಲ. ಸಮ ಏವ ಹಿ ಯತ ಸರ್ವೇ ವೈಷಮ್ಯಂ ಭ್ರಾಂತಿ ಸಂಭವಂ. ಸಕಲವೂ ಭಗವಂತನಾದ್ದರಿಂದ ಅವನದು ಅಂತ ನಾವು ತಿಳಿದುಕೊಳ್ಳುವುದೇ ಭ್ರಾಂತಿ ಅನಿಸುತ್ತದೆ. ಏವಂ ಸಮ ಋಜೀವಸ್ತು ವಿಶೇಷೋ ದೇವಾದೀಶು. ಇದನ್ನು ಮನುಷ್ಯ ಜೀವರಾಗಿರ್ತಕ್ಕಂಥವರು ತಿಳಿಯಬಲ್ಲರು. ದೇವತೆಗಳು ವಿಶೇಷಾಕಾರವಾಗಿ ತಿಳಿಯುತ್ತಾರೆ. ಸ್ವಾಭಾವಿಕಸ್ತು ವಿನಿಯಮಾದ್ದತ್ತ ಏವ ಸನಾತನಃ. ಅನಾದಿ ಕಾಲದಿಂದ ಸ್ವಭಾವ ಎಂಬತಕ್ಕಂಥದ್ದು ಕ್ಲುಪ್ತವಾಗಿರುತ್ತದೆ, ದೋಷಮುಕ್ತವಾಗಿರುತ್ತದೆ. ಆದರೆ ಜೀವರಲ್ಲೇ ವಿವಿಧ ಜೀವರು ಇರುವುದರಿಂದ ಆ ಸ್ವಭಾವವಾದ ಅನುಭವ ಅನುರೂಪವಾಗಿ ಸಮಚಿತ್ತ ವಿಷಮಚಿತ್ತವನ್ನು ನಾವು ನೋಡಬೇಕು. ಅಸುರಾದೇಹೇ ತಥಾ ದೋಷ ನಿತ್ಯ ಸ್ವಾಭಾವಿಕಾಪಿ. ಯಾರು ಅಸುರ ಜೀವರಿರ್ತಾರೋ ಅವರಿಗೆ ಸ್ವಭಾವವೇ ನಿತ್ಯವಾಗಿ ದೋಷದಿಂದ ಕೂಡಿರುತ್ತದೆ. ಗುಣದೋಷೋಚ ಮಾನವಾನಂ. ಗುಣ ಮತ್ತು ದೋಷ ಎರಡು ಮಿಶ್ರಿತವಾಗಿರ್ತಕ್ಕಂಥದ್ದು ಮಾನವನ ಶರೀರ, ಮಾನವನ ಸ್ವರೂಪ.
ನಿತ್ಯಂ ಸ್ವಾಭಾವಿಕೌ ಮತೌ ಗುಣೈಕ ಮಾತ್ರರೂಪಸ್ತು ದೇವಾ ಏವ ಸದಾ ಮತಃ. ಕೇವಲ ಗುಣವೇ ಸ್ವಭಾವವಾಗಿದ್ದು ಇರುವುದು ದೇವತೆಗಳ ಸ್ವರೂಪ ಅಂತ ನಾವು ತಿಳಿಯಬೇಕು ಎಂದು ಬ್ರಹ್ಮಪುರಾಣ ನಮಗೆ ತಿಳಿಸಿದೆ. ಇಲ್ಲಿ ಸ್ವರೂಪದ ತಾರತಮ್ಯವನ್ನು ಈ ಬ್ರಹ್ಮಪುರಾಣ ನಮ್ಮ ತಿಳಿಸುವುದರಿಂದ ನಮಗೇನು ಉಪಕಾರವಾಗಿದೆ? ಪುರಾಣ ಪುರುಷೋತ್ತಮ, ಪುರಾಣ ಪುರುಷೋತ್ತಮನನ್ನು ಜೀವರಲ್ಲಿ ಹೇಗೆ ತಿಳಿಯುತ್ತಾರೆ ಎಂಬುದನ್ನು ಇಲ್ಲಿ ನಾವು ಸ್ಪಷ್ಟೀಕರಿಸಿದ್ದಾರೆ. ಪುರುಷೋತ್ತಮನಾದ ಭಗವಂತ ದೇವತೆಗಳಲ್ಲಿಯೂ ಸಮವಾಗಿದ್ದಾನೆ, ಮನುಷ್ಯರಲ್ಲಿಯೂ ಸಮವಾಗಿದ್ದಾನೆ ಮತ್ತು ದೈತ್ಯರಲ್ಲೂ ಸಮನಾಗಿದ್ದಾನೆ ಎಂಬುದನ್ನು ಮುಖ್ಯ ತಾತ್ಪರ್ಯ. ಸಮ ಎಂದರೆ ಏನರ್ಥ? ಆಯಾ ಸ್ವರೂಪಭೂತ ಗುಣಗಳನ್ನು ವ್ಯಕ್ತಪಡಿಸುವುದಷ್ಟೇ ಭಗವಂತ ಮಾಡುತ್ತಾನೆ ಹೊರತು ಆಯಾ ಗುಣವನ್ನು ಭಗವಂತ ಕೊಡುವುದಿಲ್ಲ. ಇದ್ದಂಥ ಗುಣವನ್ನು ವ್ಯಕ್ತಪಡಿಸುವನು ಭಗವಂತ. ಇದು ನಾವು ಹೊರಗಡೆ ತಿಳ್ಕೊಂಡಾಗ ಇವನು ದ್ವೇಷ ಮಧ್ಯಸ್ಥ ಅಂತ ನಾನಾ ವಿಧವಾಗಿ ಮಾಡಿಕೊಳ್ಳುವುದು ಮಾನಸಭೂತವಾದ ಬಾಹ್ಯ ಅಂತಃಕರಣದಿಂದ ನಾವು ಮಾಡ್ತಿದ್ದೀವಿ, ವಿಷಯ ಜ್ಞಾನದಿಂದ ಮಾಡ್ತಾಯಿದ್ದೀವಿ. ಆದರೆ ಸ್ವರೂಪದಿಂದ ನಾವು ಚಿಂತಿಸಿದಾಗ ಇದಾವುದು ಭಗವಂತನಿಂದ ಮಾಡಿಸಿದ್ದೇ ಆಗಿದೆ. ಆದರೂ ಇದೆಲ್ಲವೂ ಆಯಾ ಜೀವರ ಸ್ವರೂಪ ಗುಣ. ಆದ್ದರಿಂದ ಇದನ್ನು ಯಾರು ತಿಳಿಯುತ್ತಾರೋ ಅವರಿಗೆ ಸಮಬುದ್ಧಿ ಉಂಟಾಗುತ್ತದೆ. ಕತ್ತಲೆಯಲ್ಲಿ ಬೆಳಕನ್ನು, ಬೆಳಕಲ್ಲಿ ಕತ್ತಲೆಯನ್ನು ನೋಡುವ ಬಗೆ ಹೇಗೆ ಕಾಯಬೇಕು? ನಾವು ಎಷ್ಟೇ ಕಷ್ಟಪಟ್ಟರೂ ಕತ್ತಲೆಯಲ್ಲಿ ಬೆಳಕನ್ನು ಕಾಣಬೇಕು ಅಂದರೆ ಕಣ್ಣು ಮುಚ್ಚಿ ಅಂತರ್ಧ್ಯಾನದ ಕುಳಿತಾಗ ನಮ್ಮ ಒಳಗಿನ ಬೆಳಕನ್ನು ನಾವು ಕಾಣಬಹುದೇ ಹೊರತು ಬಾಹ್ಯ ಬೆಳಕನ್ನು ನೋಡುವುದಕ್ಕೆ ಸಾಧ್ಯವಿಲ್ಲ. ಹಾಗೆ ಒಳಗಿನ ಬೆಳಕು ಎಂಬುದೇ ಸ್ವರೂಪ. ಸ್ವರೂಪ ಶುದ್ಧವಾಗಿರುತ್ತದೆ. ಈ ಶುದ್ಧತೆಯನ್ನು ತೋರಿಸುವ ಯಾರು? ಭಗವಂತ. ಅವನ ಹೆಸರು ಏನು? ಪುರುಷೋತ್ತಮ. ಎಲ್ಲರಲ್ಲೂ ನಿಂತಿರತಕ್ಕಂಥ ಅವನು ಯಾರು? ಪುರುಷೋತ್ತಮ. ಎಲ್ಲರೂ ಜೀವರಲ್ಲಿರತಕ್ಕಂಥ ಪುರುಷರಾದರೆ ಭಗವಂತ ಜೀವರಲ್ಲಿ ನಿಂತು ಅವರ ಸ್ವಭಾವವನ್ನು ವ್ಯಕ್ತಪಡಿಸುತ್ತಾರೆ. ಆದ್ದರಿಂದ ಪುರುಷೋತ್ತಮ ಎಂದ ಹೆಸರು.
ಪುರಾಣ ಪುರುಷೋತ್ತಮ ಅಂತ ಹೇಳಿದ್ದರಿಂದ ಆಯಾ ಜೀವರ ಸ್ವರೂಪ ಕಥನವನ್ನೇ ಮಾಡಿದಂತಾಯಿತು ಎಂಬುದು ಭಗವದ್ಗೀತೆಯ ಸಹಾಯದಿಂದ ಶ್ರೀಮದಾನಂದ ತೀರ್ಥರು ನಮಗೆ ವಿಶೇಷವಾಗಿ ತೋರಿಸಿಕೊಟ್ಟಿದ್ದಾರೆ. ನಾವು ಈ ವಿಷಯದಲ್ಲಿ ಕೇವಲ ಒಂದು ಅಂಶವನ್ನು ಸಹ ಮುಟ್ಟಕ್ಕೆ ಸಾಧ್ಯವಾಗಿಲ್ಲ. ಇಲ್ಲಿ ಅನಂತ ಅನಂತ ಶಬ್ದಗಳು ಅನಂತ ಅನಂತ ಅರ್ಥಗಳಿಂದ ಒಳಗೊಂಡಿರುತ್ತದೆ ಭಗವದ್ ವಚನಗಳು. ಆದರೆ ಪುರಾಣ ಪುರುಷೋತ್ತಮ ಎಂಬ ಶಬ್ದಕ್ಕೆ ಮಾತ್ರ ನಾವು ಕೇವಲ ಮೇಲಿನ ಪರದೆಯನ್ನು ನೋಡಿದಂತೆ ನೋಡಿದ್ದೇವೆ. ನಾವು ವಿಶೇಷಾಕಾರವಾಗಿ ಶ್ರೀ ಪುರಂದರದಾಸರು ಮುಂದೆ ತಿಳಿಸಬೇಕು. ಇಂತಹ ವಿಶೇಷ ಜ್ಞಾನವನ್ನು ಒದಗಿಸಿದ ಪುರಂದರದಾಸರಿಗೆ, ಅವರ ಅಂತರ್ಯಾಮಿ ಪುರಂದರ ವಿಠಲನಿಗೆ ನಮಸ್ಕರಿಸುತ್ತಾ, ಇಂತಹ ವಿಶೇಷ ವಚನ ಅಲ್ಪವಾದರೂ ನಮಗೆ ಒದಗಿದ್ದು ಕೇವಲ ನಮ್ಮ ಮಾತಾಪಿತೃ ತಪೋಬಲದಿಂದ, ಅವರ ಅನುಗ್ರಹ ವಿಶೇಷದಿಂದ ಮತ್ತು ಗುರು ಹಿರಿಯರು, ಕಣ್ಣಿಗೆ ಕಾಣದ ಹಿರಿಯರು, ಕಾಣದೇ ಇರತಕ್ಕಂಥ ಮರೆಯಲ್ಲಿ ನಿಂತಹ ವಿದ್ಯಾಗುರುಗಳು ಮುಂತಾದ ಅನೇಕ ಗುರು ಪರಂಪರೆ ಹಾಗೂ ಇವರಲ್ಲಿ ಸದಾ ನಿಂತು ಕೆಲಸ ಮಾಡುತ್ತಿರುವ ತತ್ವಾಭಿಮಾನ ದೇವತೆಗಳ ವಿಶೇಷ ಅನುಗ್ರಹ ರೂಪದಿಂದ ನಮಗೆ ಇದು ಸಾಧ್ಯವಾಗಿದೆ. ಇದು ನಾವು ಸದಾ ಸ್ಮರಿಸುತ್ತಿರಬೇಕು. ನಾವಾಗಿ ನಾವು ಹುಟ್ಟಿ ಬರಲಿಕ್ಕೆ ಸಾಧ್ಯವಿಲ್ಲ. ನಾವು ಹುಟ್ಟಿ ಬರಲು ತಂದೆ ತಾಯಿಗಳ ಉಪಕಾರ ಬೇಕು. ಅವರು ಉಪಕಾರ ಸ್ಮರಣೆ ಮಾಡದೆ ಹೋದರೆ ನಾವು ಮಾಡತಕ್ಕಂಥ ಪ್ರತಿಯೊಂದು ಕರ್ಮವು ವ್ಯರ್ಥವಾಗುತ್ತದೆ. ಅವರು ಮಾತಾಪಿತೃಗಳು ಉಪಕಾರ ಬರಬೇಕಾದರೆ ಗುರು ಹಿರಿಯರ ಅನುಗ್ರಹ, ಅವರದ ವಿಶೇಷವಾದ ಸಹವಾಸವು ಅತಿ ಮುಖ್ಯವಾಗುತ್ತದೆ. ಇದರಂತೆ ನಮ್ಮಲ್ಲಿ, ಅವರಲ್ಲಿ ಮತ್ತು ಗುರು ಹಿರಿಯರಲ್ಲಿ ಲಿಂಗ ಶರೀರ ಉತ್ಪನ್ನವಾದ ಕೂಡಲೇ ಪಂಚಭೂತಗಳ ರೂಪದಿಂದ ಇಂದ್ರಿಯ ಅಭಿಮಾನಿಗಳಾಗಿ ಇರತಕ್ಕಂಥ ತತ್ವಾಭಿಮಾನಿ ದೇವತೆಗಳು ನಮಗೆ ವಿಶೇಷ ಆಕಾರವಾಗಿ ಪ್ರವೃತ್ತಿ ಮಾಡಲು ಅನುಗ್ರಹಿಸಿದ್ದಾರೆ. ಆದ್ದರಿಂದ ಅವರ ಸ್ಮರಣೆಯನ್ನು ನಾವು ಮಾಡಬೇಕು. ಇವರೆಲ್ಲರೂ ಸಹ ದೇವತೆಗಳಾದರು ದೇವತೆಗಳಲ್ಲಿ ಶ್ರೇಷ್ಠನಾದವರು ಯಾರಪ್ಪ ಅಂದರೆ ವಾಯು ಜೀವೋತ್ತಮನಾದ ಭಾರತೀಯ ಪತಿ ವಾಯುದೇವರು. ಅವರಿಗೆ ಭಗವಂತನ ವಿಶೇಷವನ್ನು ಆಜ್ಞೆಯನ್ನು ಮಾಡಿದ್ದಾರೆ. ಸರ್ವ ಜೀವರಲ್ಲಿ ನಿಂತು ಉಸಿರಾಟವನ್ನು ಮಾಡಿಸಿ ಸಕಲ ಕ್ರಿಯೆಗಳನ್ನು ಶಕ್ತಿಯನ್ನು ತುಂಬಿ ಭಗವಂತನ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರವಾಗಿ ಅವರು ಮೂಲ ಗುರು ಎನಿಸಿದ್ದಾರೆ. ಆದ್ದರಿಂದ ಆ ಮೂರು ಗುರುಗಳ ಅನುಗ್ರಹ ಮುಖರಾಗಲಿ ಎಂಬುದು ನಾವು ಕೃತಸ್ಮರ ಕೃತಸ್ಮರ ಕೃತೋಸ್ಮರ ಎಂಬುದಾಗಿ ನಾವು ತಿಳಿಸಬೇಕು.
ಇವರ್ಯಾರು ಸ್ವತಂತ್ರರಲ್ಲ, ಸ್ವತಂತ್ರರಾದ ಭಗವಂತ ಮಾತ್ರ. ಈ ವಾಕ್ಯದಲ್ಲಿ ಹೇಳಿರುವುದು ಸರ್ವೇಪಿ ಚಿದ್ರೂಪ ಸರ್ವದೋಷ ವಿವರ್ಜಿತಃ ಜೀವಾತೇಶಮೇ ದೋಷ ಉಪಾಧಿಕೃತಃ ಸರ್ವಂ ಚ ಈಶ್ವರಃ ತತ್ತೇಷಾಂ ನ ಕಿಂಚಿತ್ ಸ್ವತಃ ತು. ಯಾರೂ ಏನೂ ಮಾಡಲು ಶಕ್ಯವಿಲ್ಲ, ಭಗವಂತನ ಮಾತ್ರ ಸ್ವತಂತ್ರನಾದವ ಪುರುಷೋತ್ತಮನಾದವನು ಮಾತ್ರ ಮಾಡಬೇಕು ಎಂಬುದೇ ಇದು ಮೂಲ ತಾತ್ಪರ್ಯವಾಗಿ ಬ್ರಹ್ಮಪುರಾಣದಲ್ಲಿ ತಿಳಿಸಿದೆ. ಆ ಭಗವಂತ ಗುಣಪೂರ್ಣ ಯಾರು ಸ್ವತಂತ್ರನಾದ ಪ್ರಭು ಲಕ್ಷ್ಮೀನಾರಾಯಣರು. ಇವರು ವಾಯುದೇವರಲ್ಲಿ, ತತ್ವಾಭಿಮಾನಿ ದೇವತೆಗಳಲ್ಲಿ, ಗುರು ಹಿರಿಯರಲ್ಲಿ, ಮಾತಾಪಿತರಲ್ಲಿ ಮತ್ತು ನಮ್ಮಲ್ಲಿ ನಿಂತಿರುವ ಬಿಂಬರೂಪಿ ಭಗವಂತ. ಆದ್ದರಿಂದ ನಾವು ಎಲ್ಲೋ ನೋಡಬೇಕಾಗಿಲ್ಲ, ನಮ್ಮ ಬಿಂಬನಲ್ಲೇ, ನಮ್ಮ ಶರೀರದಲ್ಲೇ, ನಮ್ಮ ಹೃದಯ ರಂಗದಲ್ಲೇ ಇರತಕ್ಕಂಥ ಬಿಂಬನ ಉಪಾಸನೆಯನ್ನು ಮಾಡುವುದೇ ಆಗಿದೆ. ಪುರಾಣ ಪುರುಷೋತ್ತಮ ಎಂಬುದು ಬಿಂಬ ಉಪಾಸನೆ ಆಗಿದೆ. ಅವನೇ ವಾಯುದೇವರಲ್ಲಿ ನಿಂತು ಅನುಗ್ರಹಿಸಿದ್ದಾನೆ, ತತ್ವಾಭಿಮಾನ ದೇವತೆಗಳಲ್ಲಿ ನಿಂತು ಅನುಗ್ರಹಿಸಿದ್ದಾನೆ, ಗುರು ಹಿರಿಯರಲ್ಲಿ ನಿಂತು ಅನುಗ್ರಹಿಸಿದ್ದಾನೆ ಮತ್ತು ಮಾತಾಪಿತರಲ್ಲಿ ನಿಂತು ಅನುಗ್ರಹಿಸಿದ್ದಾನೆ ಮತ್ತು ನಮ್ಮಲ್ಲಿ ನಿಂತು ಅನುಗ್ರಹಿಸುತ್ತಾ ಇದ್ದಾನೆ ಎಂಬ ತಿಳುವಳಿಕೆ ಅತಿ ಮುಖ್ಯವಾಗಿದೆ. ಆದ್ದರಿಂದ ಇವರೆಲ್ಲರಿಗೂ ನಾವು ನಮಸ್ಕರಿಸುವುದು ಹೇಗೆ ಎಂದರೆ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ ಎಂದು ಹೇಳಿ ವಿನಮ್ರಿಸೋಣ. ಮುಂದಿನ ವಚನವನ್ನು ನಾಳೆ ನೋಡೋಣ. ಭಾರತೀಯ ಮುಖ್ಯ ಪ್ರಾಣಾಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.